ನನ್ನ ಹೃದಯ ಬಾಂಧವರೇ, ಇವತ್ತು ಗಣಪತಿ ಗೌರಿ ಹಬ್ಬದ ಎಲ್ಲರಿಗೂ ಹೃದಯದ ಶುಭಾಶಯಗಳು. ಗಣೇಶ ಗೌರಿ ಹಬ್ಬದ ಸಡಗರ ತುಂಬ ಜೋರು, ಜನ ಸಾಗರ ಇದ್ದಂತಿದೆ. ಎಲ್ಲರೂ ಹಬ್ಬದ ಪ್ರಯುಕ್ತ ಪೂಜೆ ಸಾಮಾನುಗಳು ತಗೊಂಡು ಹೋಗ್ತಿದ್ದಾರೆ. ಟ್ರಾಫಿಕ್ ತುಂಬ ವರ್ಷ ವರ್ಷ ಆಗುತ್ತೆ. ನಾಲ್ಕೈದು ಹಬ್ಬಕ್ಕೆ ಈ ಥರ ರಶ್ ಆಗುತ್ತೆ. ಗಣಪತಿ ಗೌರಿ ಹಬ್ಬದ ಪ್ರಯುಕ್ತ ಒಂದಾಗುತ್ತೆ, ಮತ್ತು ದಸರಾ ದೀಪಾವಳಿ ಟೈಮಲ್ಲೂ ಆಗುತ್ತೆ, ಮತ್ತು ಸಂಕ್ರಾಂತಿ ಯುಗಾದಿ ಟೈಮಲ್ಲೂ ಆಗುತ್ತೆ. ತುಂಬ ರಶ್ಶು ನೋಡಿ ನೀವು. ಎಷ್ಟಕ್ಕೊಂದು ಜನ ಇನ್ನು ಈಗ ಸ್ವಲ್ಪ ಕಡಿಮೆ ಆಗಿದ್ದಾರೆ, ನೂರಕ್ಕೊಂದು ಇಪ್ಪತ್ತು ಪರ್ಸೆಂಟು, ಇನ್ನು ಎಂಬತ್ತು ಪರ್ಸೆಂಟ್ ಜನಸಾಗರ ಹಾಗೇ ಇದೆ. ನನಗೂ ತುಂಬ ಖುಷಿ ಆಗ್ತಿದೆ ಈ ಥರ ಎಲ್ಲ ನೋಡೋಕ್ಕೆ. ನೀವು ಈ ಥರ ಹೋಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬರು ಹಬ್ಬ ಮಾಡೋ ಸಮಯದಲ್ಲಿ ಸಿಟಿಗಳಿಗೆ ಬಂದು ಪೂಜೆ ಸಾಮಾನು ತಗೊಂಡೋಕಂತ ಬರ್ತಾರೆ. ನಮ್ಮ ಫ್ರೆಂಡ್ಸ್ಗಳು ಮತ್ತು ನಮ್ಮ ಹಿರಿಯರೆಲ್ಲ ಸೇರಿ ಗಣಪತಿ ತಗೊಂಡೋಗೋಣ ಅಂತ ಬಂದಿದ್ದು, ಮತ್ತು ಪೂಜೆ ಸಾಮಾನನ್ನು ಸೇರಿ ಐನೋರುಗಳು ಬರ್ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕನಂತೆ ಪೂಜೆ ಸಾಮಾನು ತಗೊಂಡೋಗ್ಬೇಕು. ಗ್ರಾಮಸ್ಥರೆಲ್ಲರೂ ಸೇರಿ ಐನೋರು ಕರ್ಕೊಂಬಂದು ಪೂಜೆ ಮಾಡಿ ದೇವಸ್ಥಾನದಲ್ಲಿ ಕೂರಿಸ್ತಾರೆ. ಈ ಹಬ್ಬ ಹೇಗೆ ಬಂತಪ್ಪ ಅಂದರೆ ನನಗೆ ತಿಳಿಸಿದ್ದು ಹಿರಿಯರು ಹೇಳಿದರು, ಬ್ರಿಟಿಷರ ಕಾಲದಲ್ಲಿ ಹೊಂದಾಣಿಕೆ ಆಗ್ಬೇಕಂತ ಗಣೇಶ ಗೌರಿ ಅಮ್ಮನವರನ್ನು ತಗೊಂಬಂದು ಇಟ್ಟು ಪೂಜೆ ಮಾಡಿ ಎಲ್ಲರೂ ಒಗ್ಗಟ್ಟಿಂದ ಸ್ವಾತಂತ್ರ್ಯಕ್ಕೋಸ್ಕರ ಈ ರೀತಿಯಲ್ಲೂ ಹೋರಾಟ ಮಾಡ್ಬೋದಂತ ಮಾಡಿ ಬ್ರಿಟಿಷರನ್ನು ನಮ್ಮ ಜನ ಹೊಂದಾಣಿಕೆ ಹೀಗಿರುತ್ತೆ ಅಂತಲೇ ಹೇಳೋಕ್ಕೆ ತಿಳ್ಸೋಕ್ಕೆ ಅವರಿಗೆ ಈ ಪದ್ಧತಿ ತಂದಿದ್ದು. ನಮ್ಮ ದೇಶವನ್ನು ವಶಪಡಿಸಿಕೊಂಡು ನಮ್ಮಲ್ಲೇ ವ್ಯಾಪಾರ ಮಾಡೋಕ್ಕಂತ ಹೊಟ್ಟೆಪಾಡಿಗಂತ ಬಂದು ನಮ್ಮ ದೇಶವನ್ನು ಆಕರ್ಷಣೆ ಮಾಡಿ ಅಂದಿನಿಂದ ಇಂದಿನವರೆಗೂ ಸಂಪ್ರದಾಯ ಲೆಕ್ಕಾಚಾರದಲ್ಲಿ ಮಾಡ್ಕೊಂಬಂದಿದ್ದಾರೆ, ಮುಂದಕ್ಕೂ ಮಾಡ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಇದೊಂದು ಹಬ್ಬ ತುಂಬ ಅದ್ಭುತವಾಗಿ ಮಾಡ್ತಾರೆ ನಮ್ಮ ಭಾರತ ದೇಶದಲ್ಲಿ. ಬೇರೆ ಕಡೆ ಇದ್ದರೂ ಮಾಡ್ಬೋದು, ನನಗೆ ಗೊತ್ತಿಲ್ಲ, ಬೇರೆ ದೇಶದಲ್ಲಿ ನಮ್ಮ ಹಿಂದೂಗಳಿದ್ರು ಮಾಡ್ತಾರೆ. ಎಲ್ಲ ಧರ್ಮನೂ ಒಂದೇ, ಎಲ್ಲ ದೇವರು ಒಂದೇ, ಹೆಸರುಗಳು ನಾಮ ಮಾತ್ರ ಚೇಂಜ್ ಅಷ್ಟೇ ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಏನೇ ತಪ್ಪು ಮಾಡಿದ್ರು ನಿಮ್ಮನೆ ಹುಡುಗಂತ ಕ್ಷಮಿಸಿ, ತಪ್ಪೇನಾರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ತಿದ್ದುಪಡಿ ಮಾಡ್ಕೊತೀನಿ. ಸಣ್ಣ ಪುಟ್ಟ ತಪ್ಪಾಗ್ಬೋದು, ಅದಕ್ಕೆಲ್ಲ ಬೇಜಾರಾಗಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೆ ಮಾಡೋ ಕೆಲಸ ದೇವ್ರಿಗೆ ಸಮಾನ. ಅದೇ ದೇವರನ್ನು ಆ ವಿಗ್ರಹವನ್ನು ಅದ್ಭುತವಾಗಿ ಸೃಷ್ಟಿ ಮಾಡ್ತಾರಲ್ಲ, ಅದಕ್ಕೆ ಒಂದು ಜೀವ ತುಂಬಿದಂತೆ ಫ್ರೆಂಡ್ಸ್. ಆ ಕೆಲಸ ದೇವ್ರಿಗೆ ಸಮಾನ, ದೇವರೇ ಕೆಲಸವಾಗಿ ಮಾಡ್ತಾರೆ. ಎಷ್ಟು ಅದ್ಭುತವಾಗಿದೆ ನೋಡಿ, ನನಗೆ ತುಂಬ ಖುಷಿ ಆಗ್ತಿದೆ ಈ ಥರ ಮಾಡ್ತಾರೆ. ಇವರಿಗೆಲ್ಲ ಧನ್ಯವಾದ ಹೇಳ್ಬೇಕು ಫ್ರೆಂಡ್ಸ್. ನನಗೂ ಗಣ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಫ್ರೆಂಡ್ಸ್ ಗಣೇಶ ಮಾಡ್ತಿದ್ದು, ಈ ಎರೆಮಣ್ಣು ತಂದು ಅದನ್ನು ಅದರಲ್ಲೇ ಚೆನ್ನಾಗಿ ನೀರಲ್ಲಿ ನೆನೆಸಿ ಚೆನ್ನಾಗಿ ಕಲಕಿಸಿ ಅದನ್ನು ಗಣೇಶ ವಿಗ್ರಹ ಮಾಡಿ ಸಣ್ಣ ವಯಸ್ಸಲ್ಲಿ ಆಟ ಆಡ್ಬೇಕಾದ್ರೆ ಬಿಡ್ತಿದ್ದು. ಇದೆಲ್ಲ ನಿಮಗೂ ಗೊತ್ತಿರುತ್ತೆ, ಹಳ್ಳಿ ಜನ ಮಾಡ್ತಿದ್ದು, ಸಿಟಿ ಜನ ಮಾಡ್ತಾರೆ ಈಗಲೂ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ನೋಡಿ ಎಷ್ಟು ಅದ್ಭುತವಾಗಿ ಆ ಕಲಾಕೃತಿಯನ್ನು, ದೇವರ ವಿಗ್ರಹವನ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ದೇವರು ಒಂದೇ ಅನ್ನೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣೇಶ ಗೌರಿ ಹಬ್ಬ ನಿಮಗೂ ಮಾಡ್ತೀರಾ, ನಿಮಗೂ ಇಷ್ಟ ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಗಣೇಶ ಗೌರಿ ಅಮ್ಮನವರನ್ನು ಪೂಜೆ ಮಾಡಿ ದೇವಸ್ಥಾನದಲ್ಲಿ ಇಟ್ಮೇಲೆ ಪ್ರತಿಯೊಬ್ಬರು ಪ್ರತಿ ಊರಲ್ಲೂ ಒಂದು ದಿನಕ್ಕೆ ಬಿಡ್ತಾರೆ, ಮೂರು ದಿನಕ್ಕೆ ಬಿಡ್ತಾರೆ, ಐದು ದಿನ, ಒಂದು ವಾರ, ಮತ್ತು ಒಂದು ತಿಂಗಳು, ಎರಡು ತಿಂಗಳು ತನಕ ಬಿಟ್ಟಿದ್ದಾರೆ, ನೋಡಿದ್ದೀನಿ. ಅದಕ್ಕೆ ಮೇಲೆ ನಂಗೆ ಗೊತ್ತಿಲ್ಲ.
ಗೌರಮ್ಮನವರನ್ನು ಇವು ಚಿಕ್ಕವು ಫ್ರೆಂಡ್ಸ್. ಇದಕ್ಕಿಂತ ಹೈಯೆಸ್ಟ್ ನೋಡಿರೋದಂದ್ರೆ ಒಂದು ಎರಡು ಅಡಿ ಮೂರು ಅಡಿ ಹೈಯೆಸ್ಟ್ ನೋಡೀನಿ. ಗಣೇಶ ವಿಗ್ರಹ ಮಾತ್ರ ಇಪ್ಪತ್ತಡಿ ತನಕನೂ ನೋಡಿದ್ದೀನಿ. ನೀವು ಅದಕ್ಕೆ ಮೇಲೆ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲೇ ಅದನ್ನು ರೆಡಿ ಮಾಡೋದು ಅಲ್ಲೇ ಫ್ರೆಂಡ್ಸ್, ಬೇರೆ ಕಡೆಯಿಂದ ರೆಡಿ ಮಾಡಿ ತರಲ್ಲ. ಒಂದು ನಾಲ್ಕೈದು ತಿಂಗ್ಳಿಗೆ ಮುಂಚೆನೇ ಸ್ಟಾರ್ಟ್ ಮಾಡ್ತಾರೆ ಗಣೇಶ ಚತುರ್ಥಿಗೋಸ್ಕರ. ಮಾಡಿ ಅಲ್ಲೇ ಇಟ್ಟು ಪೂಜೆ ಮಾಡಿ ದೇವಸ್ಥಾನದಲ್ಲೇ ಇಟ್ಟು ಮತ್ತೆ ದೊಡ್ಡ ಆಳವಾದ ಕೆರೆಗೆ ತಗೊಂಡೋಗಿ ಬಿಡ್ತಾರೆ. ಫ್ರೆಂಡ್ಸ್, ದೇವ್ರ ವಿಚಾರದಲ್ಲಿ ಜಗಳ ಮಾಡೋಕೆ ಹೋಗಬೇಡಿ, ಕೆಟ್ಟದ್ದು ಬಯಸಬೇಡಿ. ಯಾರ ಹತ್ರ ತಪ್ಪಿದ್ರೂ ದೇವ್ರ ಹತ್ರ ಎಂದಿಗೂ ತಪ್ಪಕ್ಕಾಗಲ್ಲ. ದೇವರು ಕರ್ಮ ಮಾಡೋರಿಗೆ ರಿಟರ್ನ್ ಧರ್ಮದ ಲೆಕ್ಕಾಚಾರದಲ್ಲಿ ನಮಗೆ ಕರ್ಮ ಮಾಡ್ತಾರೆ, ಅದು ತಪ್ಪಲ್ಲ ಎಂದಿಗೂ. ಒಳ್ಳೇದು ಬಯಸಿ, ಒಳ್ಳೇದು ಮಾಡಿ, ಒಳ್ಳೇದು ಇಟ್ಕೊಳ್ಳಿ, ಎಂದಿಗೂ ದೇವ್ರು ಒಳ್ಳೇದು ಮಾಡ್ತಾನೆ.
பதினோரு மணிக்காம்மா? பார்த்துட்டு ஆ சரி, கேட்டு ஃபோன் பண்ணுறேன்.
ಅಟ್ಲೀಸ್ಟ್ ನಿಮಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಒಳ್ಳೇದು ಬಯಸಿ, ದೇವ್ರ ಆಶೀರ್ವಾದ ಎಂದೂ ಇರುತ್ತೆ ನಿಮಗೆ.
ஆ.
ನಿಮ್ಮ ಆಶೀರ್ವಾದ ಎಂದಿಗೂ ಇರ್ಬೇಕು ಫ್ರೆಂಡ್ಸ್. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಬ್ರಿಟಿಷರ ಕಾಲದಲ್ಲಿ ಗಣೇಶ ಇಡ್ಬೇಕಾದ್ರೆ ಅವ್ರ ಹತ್ರ ಜಗಳಾಡಿ ಹೋರಾಟ ಮಾಡ್ತಿದ್ರು ಹೊಂದಾಣಿಕೆ ಸೇರೋಕ್ಕೆ. ಇವತ್ತು ನಮ್ಮವರು ಕೆಲವು ಕಡೆ ಜಗಳಾಡ್ತಾರೆ, ಅದು ಮಾಡಬೇಡಿ. ಖುಷಿಯಿಂದ ಹೊಂದಾಣಿಕೆಯಿಂದ ಮಾಡಿ. ಇರೋದು ಸ್ವಲ್ಪ ದಿನ. ನಮ್ಮವರ ಒಗ್ಗಟ್ಟು ಎಂದಿಗೂ ಒಂದಾಗಿರಬೇಕು. ಆ ಥರ ಇದ್ಬಿಟ್ರೆ ಒಗ್ಗಟ್ಟಿನಲ್ಲಿ ಬಲ ಜಾಸ್ತಿ. ಹಾಗೂ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Bye friends.